ಪಬ್ಲಿಕ್ ಟೈಮ್ಸ್ಗೆ ಸ್ವಾಗತ.
ಮತ್ತೆ ಮೋದಿ ಪ್ರಧಾನಿಯಾಗಲೆಂದು ಹರಕೆ ಹೊತ್ತು ಪಾದಯಾತ್ರೆ ಮೂಲಕ ಪ್ರಯಾಗರಾಜ್ ತಲುಪಿದ ಮುತ್ತು. ಮತ್ತೆ ಮೋದಿ ಪ್ರಧಾನಿಯಾಗಲೆಂದು ಕಳೆದ ಏಪ್ರಿಲ್ 1ರಂದು bagalkot ಜಿಲ್ಲೆಯ ಇಳಕಲ್ ನಗರದಿಂದ ಪಾದಯಾತ್ರೆ ಮೂಲಕ ಅಯೋಧ್ಯೆಗೆ ಪ್ರಯಾಣ ಬೆಳೆಸಿದ್ದಿಳಕಲ್ ಸಮೀಪದ ಬಂಡರಗಲ್ಲ ಗ್ರಾಮದ ಮುತ್ತು ಕರ್ಮುಡಿ ಎಂಬ ಯುವಕ ಶ್ರೀರಾಮ್ ಜನ್ಮಭೂಮಿ ಅಯೋಧ್ಯೆ ಸಮೀಪಿಸಿದ್ದಾರೆ. ಹೌದು, ಇಳಕಲ್ ನಗರದಿಂದ ಪಾದಯಾತ್ರೆ ಆರಂಭಿಸಿದ ಮುತ್ತು ಕರ್ಮುಡಿ ಹುನಗುಂದ, ಬಾಗಲಕೋಟೆ, ಮುಧೋಳ್, ಮಹಾಲಿಂಗಪುರ, ಪಂಡರಪುರ, ತುಳಜಾಪುರ, ನಾಂದೇಡ, ರೇವಾ, ವರದಾ ಮೂಲಕ ಸರಿಸುಮಾರು 2700 ಕಿಮೀ ಪಾದಯಾತ್ರೆ ಮೂಲಕ ಸಂಚರಿಸಿ ಇಂದು ತ್ರಿವೇಣಿ ಸಂಗಮ್ ಪ್ರಯಾಗರಾಜ್ ತಲುಪಿ ಅಲ್ಲಿಂದ ಅವರು ತಮ್ಮ ಫೇಸ್ಬುಕ್ ಪೇಜ್ದಲ್ಲಿ ವಿಡಿಯೋ ಹಂಚಿಕೊಂಡಿದ್ದಿಷ್ಟು.
ಜೈ ಶ್ರೀರಾಮ್, ಬಲೋ ಭಾರತ್ ಮಾತಾ ಕಿ ಜೈ, ಹರ ಹರ ಮಹಾದೇವ್. ಏಪ್ರಿಲ್ 1ನೇ ತಾರೀಕಿನಿಂದ ನನ್ನ ಹುಟ್ಟೂರಾದ ಬಂಡ್ರಗಲ್ ಗ್ರಾಮದಿಂದ ಇಳಕಲ್ ಮಾರ್ಗವಾಗಿ bagalkot, ಕಲಾದಗಿ, ಮುಧೋಳ, ಮಾಲಿಂಗ್ಪುರ್, ಯಕ್ಸಂಬಾ, ಕೊಲ್ಲಾಪುರ್, ಪಂಢರಪುರ್, ತುಳಜಾಪುರ್, ನಾಂದೇಡ್, ವರ್ಧಾ, ಜಬ್ಬಲ್ಪುರ್, ಪ್ರಯಾಗರಾಜ್, ರಾಮ ಮಂದಿರ, ಶ್ರೀರಾಮ ಜನ್ಮ ಪುಣ್ಯಭೂಮಿಗೆ ಪಾದಯಾತ್ರೆ ಮಾಡ್ತಾಯಿದ್ದೀನಿ. ನಾನು ಶ್ರೀರಾಮ್ ಹತ್ರ ಬೇಡಿಕೆ ಇಟ್ಟಿದ್ದೀನಿ, ನರೇಂದ್ರ ಮೋದಿಜಿಯವರು ಮತ್ತೊಮ್ಮೆ ಪ್ರಧಾನಮಂತ್ರಿ ಆಗಬೇಕು. ನಮ್ಮ ಕರ್ನಾಟಕದಲ್ಲಿ ರಾಜಕಾರಣಿಗಳು, ಚಂದ್ರ ರಾಜಕಾರಣಿಗಳು ಅದಾರ. ಕರ್ನಾಟಕಕ್ಕೆ ಒಬ್ಬ ಯೋಗಿ ಆದಿತ್ಯನಾಥ ಮುಖ್ಯಮಂತ್ರಿ ನಮಗೆ ಬೇಕಂತೇಳಿ ರಾಮನ ಹತ್ರ ಬೇಡಿಕೆ ಇಟ್ಟಿದ್ದೀನಿ. 40ರಿಂದ 50 ಸಾವಿರ ಮಸೀದಿಗಳನ್ನು ನಮ್ಮ ಹಿಂದೂ ದೇವಸ್ಥಾನ ಮಂದಿರ ಮೇಲೆ ಮಸೀದಿ ಕಟ್ಟಿದಾರೆ. ವಾಪಸ್ ಅದು 40ರಿಂದ 50 ಸಾವಿರ ನಮಗೆ ಹಿಂದೂ ದೇವಸ್ಥಾನಗಳು ವಾಪಸ್ ಪುನರುತ್ಥಾನ ಆಗಬೇಕು. ನಮ್ಮ ಕರ್ನಾಟಕದಲ್ಲಿ ಹಿಂದೂ ಅಕ್ಕ ತಂಗಿಯರಿಗೆ ಜಿಹಾದಿಗಳಿಗೆ ಬಲಿಪಶು ಆಗಂತಾರ, ಗೋಮಾತೆಯನ್ನು ಹತ್ಯೆ ಮಾಡಕಂತಾರ. ಅದಕ್ಕೋಸ್ಕರ ನಾನು ಇದು ಪಾದಯಾತ್ರೆ ಮಾಡ್ತಾಯಿದ್ದೀನಿ. ನಮ್ಮ ಕರ್ನಾಟಕ ರಾಜಕಾರಣಿಗಳು ಆ ಮುಸ್ಲಿಮಾನ್ ಜಿಹಾದಿಗಳಿಗೆ ಸಪೋರ್ಟ್ ಕೊಟ್ಟು ನಮ್ಮ ಕರ್ನಾಟಕದಲ್ಲಿ ಕೆಲವೊಂದು ಜನ ರಾಜಕಾರಣಿಗಳು ಜಿಹಾದಿಗಳಿಗೆ ಸಪೋರ್ಟ್ ಕೊಡಕಂತಾರ, ಅವ್ರ ಬೆನ್ನೆಲುಬೆ ನಿಂತ್ಕೊಂಡಾರ. ನಮ್ಮ ಹಿಂದೂಗಳಿಗೆ ರಕ್ಷಣೆ ಇಲ್ಲ. ನಮ್ಮ ಕಾರ್ಯಕರ್ತರು, ಹಿಂದೂ ಕಾರ್ಯಕರ್ತರು ಒದಿಸ್ಕೊಂತ ಇದ್ದಾರ, ಹತ್ಯೆ ಆಗಾಕಂತಾರ. ಇಲ್ಲಿವರೆಗೂ ಯಾವ ಜಿಹಾದಿಗಳಿಗೂ ಗಲ್ಲು ಶಿಕ್ಷೆ ಆಗ್ತಾ ಇಲ್ಲ. ನಮ್ಮ ಕರ್ನಾಟಕದಲ್ಲಿ ಅರ್ಧ ಜನ ರಾಜಕಾರಣಿಗಳು ಅವ್ರಿಗೆ ಬೆನ್ನೆಲುಬೆ ನಿಂತ್ಕೊಂಡಿದ್ದಾರೆ. ನಮಗದು ಬೇಕಾಗಿಲ್ಲ. ಯಾರು ನಮ್ಮ ಹಿಂದೂಗಳು ಅಕ್ಕ ತಂಗಿಯರು ಏನು ಜಿಹಾದಿ ಮಾಡ್ತಾರೋ, ಅತ್ಯಾಚಾರ ಮಾಡ್ತಾರೋ, ಅಲ್ಲೇ ಗುಂಡಿಟ್ಟುವಂಗೆ ಕೊಲ್ಲುವಂಗೆ ಶಕ್ತಿ ಕೊಡಪ್ಪ ಅಂತೇಳಿ ರಾಮನ ಹತ್ರ ಬೇಡಿಕೆ ಇಟ್ಟಿದ್ದೀನಿ. ನಮ್ಮ ಪೊಲೀಸ್, ಕರ್ನಾಟಕ ಪೊಲೀಸ್ ಸಿಬ್ಬಂದಿಗಳಿಗೆ ಒಂದು ಮಾತು ಹೇಳೋಕ್ಕೆ ಇಷ್ಟಪಡ್ತಾ ಇದ್ದೀನಿ. ನಮ್ಮ ಹಿಂದೂ ಅಕ್ಕ ತಂಗಿಯರಿಗೆ ಎಲ್ಲಿ ಕೊಲೆ ಮಾಡ್ತಾರೋ, ಎಲ್ಲಿ ಅತ್ಯಾಚಾರ ಮಾಡ್ತಾರೋ ಅದೇ ಸ್ಪಾಟ್ನೊಳಗೆ ಗುಂಡಿಟ್ಟು ಕೊಂದು ಸಾಯಿ ಹೊಡೀರಿ.
ಜೈಲಿಗೆ ಹಾಕಕ್ಕೆ ಹೋಗ್ಬೇಡ್ರಿ. ಜೈಲಿಗೆ ಹಾಕಿದ್ರು ಕೂಡ 1 ತಿಂಗಳು ಅಷ್ಟೇ, 2 ತಿಂಗಳಷ್ಟೇ, 3 ತಿಂಗಳದಷ್ಟು ವಾಪಸ್ ಬೇಲ್ ಮೇಲೆ ಬರ್ತಾರೆ. ನಮಗದು ಬೇಕಾಗಿಲ್ಲ. ನಮಗೆ ಕರ್ನಾಟಕಕ್ಕೆ ಬೇಕಾಗಿರೋ ದಕ್ಷ ಅಧಿಕಾರಿಗಳು, ಪೊಲೀಸ್ ಸಿಬ್ಬಂದಿಗಳು ಬೇಕು ನಮಗೆ. ಜಿಹಾದಿಗಳಿಗೆ ಪೊಲೀಸರು, ಜಿಹಾದಿಗಳಿಗೆ ಸಪೋರ್ಟ್ ಕೊಡೋದು ಪೊಲೀಸರು ಬೇಕಾಗಿಲ್ಲ ನಮಗೆ. ದಕ್ಷ ಅಧಿಕಾರಿ ಬೇಕು ನಮಗೆ. ಬಲೋ ಭಾರತ್ ಮಾತಾ ಕಿ ಜೈ, ವಂದೇ ಮಾತರಂ, ವಂದೇ ಮಾತರಂ, ಜೈ ಶ್ರೀರಾಮ್, ಜೈ ಜೈ ಶ್ರೀರಾಮ್, ಹರ ಹರ ಮಹಾದೇವ್, ಭಾರತ್ ಮಾತಾ ಕಿ ಜೈ, ಭಾರತ್ ಮಾತಾ ಕಿ ಜೈ. ಜೈ ಶ್ರೀರಾಮ್, ಭಾರತ್ ಮಾತಾ ಕಿ ಜೈ, ವಂದೇ ಮಾತರಂ, ಹರ ಹರ ಮಹಾದೇವ್. ಬಂಡ್ರಲ್ ಏಪ್ರಿಲ್ 1ನೇ ತಾರೀಕು ಬಂಡ್ರಲ್ ಗ್ರಾಮದಿಂದ ಇಳಕಲ್ ತಾಲೂಕು, bagalkot ಜಿಲ್ಲಾ, ಇಳಕಲ್ಲಿಂದ ಶ್ರೀರಾಮ ಜನ್ಮಭೂಮಿ ಅಯೋಧ್ಯೆವರೆಗೆ 2700 ಕಿಲೋಮೀಟರ್ ಐತಿ. ಹಿಂದೂ ಸಂಘಟನೆಗಳ ಪರಿವಾರಗಳು, ಹಿಂದೂ ಕಾರ್ಯಕರ್ತರು, ಗುರು ಹಿರಿಯರು, ಸಾರ್ವಜನಿಕರು, ನಾವೆಲ್ಲರೂ ಸೇರಿಕೊಂಡು ನಮ್ಮೂರಿನ ಹಿರಿಯರು, ಸಾರ್ವಜನಿಕರು ನಮ್ಗೆ ಪ್ರತಿಯೊಬ್ಬರು ಸಪೋರ್ಟ್ ಕೊಟ್ಟು ಇಳಕಲ್ ನಗರದಲ್ಲಿ ಶ್ರೀರಾಮ, ಲಕ್ಷ್ಮಣ, ಸೀತೆ, ಆಂಜನೇಯ ದೇವ್ರ ದರ್ಶನ ಪಡ್ಕೊಂಡು ಸಾಯಂಕಾಲ ಏಪ್ರಿಲ್ 1ನೇ ತಾರೀಕಿಗೆ ಸಾಯಂಕಾಲ 6 ಗಂಟೆಗೆ ಎಲ್ಲ ದೇವ್ರ ದರ್ಶನ ಪಡ್ಕೊಂಡು ಇಳಕಲ್ ನಾನು ಬಿಟ್ಟಿದ್ದೀನಿ. ಹುನಗುಂದ್, bagalkot, ಮುಧೋಳ್, ಮಾಲಿಂಗ್ಪುರ್, ಮೂರು ಕೂಡ ದೇವ್ರ ದರ್ಶನ ಪಡ್ಕೊಂಡು, ಪಂಢರಪುರ ದೇವ್ರ ದರ್ಶನ ಪಡ್ಕೊಂಡು, ತುಳಜಾಪುರ ಅಂಬಾಭವಾನಿ ದೇವ್ರ ದರ್ಶನ ಪಡ್ಕೊಂಡು, ನಾಂದೇಡ್, ವರ್ಧಾ, ರೀವಾ, ಪ್ರಯಾಗರಾಜ್ ಬಂದು ಇಲ್ಲಿವರೆಗೆ ಬಂದು ನಾನು ತಲುಪಿದ್ದೀನಿ. 2600 ಕಿಲೋಮೀಟ್ರ್ ನಾನು ಇಲ್ಲಿ ಬಂದಿದ್ದೀನಿ. ಇಲ್ಲಿಂದ ಪ್ರಯಾಗರಾಜದಿಂದ ಶ್ರೀರಾಮ ಜನ್ಮಭೂಮಿ ಅಯೋಧ್ಯೆವರೆಗೂ ಇನ್ನೂ 100 ಕಿಲೋಮೀಟ್ರ್ ಐತಿ. 2500 ಕಿಲೋಮೀಟ್ರ್ ನಾನು ಬಂದಿದ್ದೀನಿ. ಹಿಂದೂ ಸಂಘಟನೆ ಪರಿವಾರಗಳಾಯಿತು, ಸಾರ್ವಜನಿಕರಾಯಿತು, ಊರಿನ ಹಿರಿಯರಾಯಿತು, ಪ್ರತಿಯೊಬ್ಬರು ಕೂಡ ನಂಗೆ ಫೋನ್ ಹಚ್ಚಿ ಫೋನ್ ಹಚ್ಚಿ ಕೇಳ್ತಾ ಇದ್ದಾರೆ, ಆರಾಮದಿಲ್ಲ, ನಿಮ್ಮ ಆರೋಗ್ಯಕ್ಕೆ ಹೆಂಗೈತಿ, ಹೆಂಗದಿ, ಏನಿಲ್ಲ, ಪ್ರತಿಯೊಬ್ಬರು ಕೂಡ ವಿಚಾರಣೆ ಮಾಡಕಂತಾರ. ಅವರಿಂದ ನಾನು ಪ್ರಯಾಗರಾಜಿಗೆ ಬಂದು ಇಲ್ಲಿ ಅವರಿಂದ ನಾ ಇಲ್ಲಿ ಬಂದು ನಾನು ತಲುಪಿದ್ದೀನಿ ಪ್ರಯಾಗರಾಜ್ವರೆಗೂ. ಅವ್ರಿಗೆ ನಾವು ಕೋಟಿ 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 ಹೇಳಕ್ಕೆ ನಾನು ಧನ್ಯವಾದ ಹೇಳಕ್ಕೆ ನಾನು ಇಷ್ಟಪಡ್ತಾ ಇದ್ದೀನಿ.
ಮಹಾರಾಷ್ಟ್ರ, ಮಧ್ಯಪ್ರದೇಶ್, ಉತ್ತರ ಪ್ರದೇಶ್ ನಾ ರೋಡ್ನಲ್ಲಿ ಮಧ್ಯದಲ್ಲಿ ಹೋಗ್ಬೇಕಾದ್ರೆ ಪ್ರತಿಯೊಬ್ಬರು ಕೂಡ ನಂಗೆ ಸಪೋರ್ಟ್ ಕೊಟ್ಟಾರ. ಅವರು ಕೂಡ ಊಟ ಮಾಡಿಸೋದಾಗಿರ್ಬೋದು, ಜ್ಯೂಸ್ ಕುಡ್ಸೋದಾಗಿರ್ಬೋದು, ಹಣ್ಣು ಹಂಪಲ ತಂದು ಕೊಡೋದಾಗಿರ್ಬೋದು. ನನಗೇನೋ ಸಮಸ್ಯೆ ಆತಂದ್ರೆ ಅವ್ರು ನಮ್ಗೆ ಫೋನ್ ಮಾಡಿರಿ ಅಂತೇಳಿ ನಮಗೂ ಕೂಡ ಒಂದು ಫೋನ್ ನಂಬರ್ ಕೊಟ್ಟಾರ. ಏನೋ ಸಮಸ್ಯೆ ಅಂದ್ರೆ ಫೋನ್ ಮಾಡಿರಿ, ನಾವು ಇದ್ದಲ್ಲಿ ಸ್ಪಾಟ್ನಲ್ಲಿ ಬಂದು ನಿಮ್ಗೆ ಪ್ರಾಬ್ಲಮ್ ಸಾಲ್ವ್ ಮಾಡ್ತೀವಿ ಅಂತ ಹೇಳ್ಯಾರ. ಅವ್ರಿಗೂ ಕೂಡ ನಾವು ಧನ್ಯವಾದಗಳು ಹೇಳೋಕೆ ನಾನು ಇಷ್ಟಪಡ್ತಾ ಇದ್ದೀನಿ. ನಾನು ಶ್ರೀರಾಮನ ಹತ್ರ ಬೇಡಿಕೆ ಇಟ್ಟಿದ್ದೀನಿ, ಶ್ರೀ ನರೇಂದ್ರ ಮೋದಿಜಿಯವರು PM ಆಗಬೇಕು, ಕರ್ನಾಟಕಕ್ಕೆ.